ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿರುವ ಪ್ರಮುಖ ಪ್ರತಿಮೆಗಳು ಹಾಗೂ ಅದರ ಉಗಮ ಸ್ಥಾನಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪಂಚಮುಖಿ ಆಂಜನೇಯನ ಪ್ರತಿಮೆ. ಇದು ಭಾರತದ ಎರಡನೇ ಎತ್ತರವಾದ ಆಂಜನೇಯನ ಪ್ರತಿಮೆಯಾಗಿದೆ. ಇದು ನಮ್ಮ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ಗೊಮ್ಮಟೇಶ್ವರ ಪ್ರತಿಮೆ, ಉಗಮಸ್ಥಾನ ಹಾಸನ. ಬಸವೇಶ್ವರ ಪ್ರತಿಮೆ, ಉಗಮಸ್ಥಾನ ಬೀದರ್. ಅಗರ ಹನುಮಾನ್ ಪ್ರತಿಮೆ, ಉಗಮಸ್ಥಾನ ಬೆಂಗಳೂರು. ಲಾರ್ಡ್ ಶಿವ ಪ್ರತಿಮೆ, ಉಗಮಸ್ಥಾನ ಉತ್ತರ ಕನ್ನಡ. ಕೋಟಿಲಿಂಗೇಶ್ವರ ಲಿಂಗ, ಉಗಮಸ್ಥಾನ ಕೋಲಾರ. ನಂದಿ ಪ್ರತಿಮೆ, ಚಾಮುಂಡೇಶ್ವರಿ ಹಿಲ್ಸ್, ಇದು ಉಗಮಸ್ಥಾನ ಮೈಸೂರು. ಶಿವ ಇನ್ ಶಿವೋಮ್ ಪ್ರತಿಮೆ, ಉಗಮಸ್ಥಾನ ಬೆಂಗಳೂರು. ನಂದಿ ಪ್ರತಿಮೆ, ಹೊಯ್ಸಳೇಶ್ವರ ಟೆಂಪಲ್, ಉಗಮಸ್ಥಾನ ಹಾಸನ. ಉಗ್ರ ನರಸಿಂಹ ಪ್ರತಿಮೆ, ಉಗಮಸ್ಥಾನ ಹಂಪಿ. ಆದಿಯೋಗಿ ಪ್ರತಿಮೆ, ಉಗಮಸ್ಥಾನ ಚಿಕ್ಕಬಳ್ಳಾಪುರ. ಛತ್ರಪತಿ ಶಿವಾಜಿ ಪ್ರತಿಮೆ, ಉಗಮಸ್ಥಾನ ಬೆಳಗಾಂ. ಚಾಮರಾಜೇಂದ್ರ ಒಡೆಯ ಪ್ರತಿಮೆ, ಉಗಮಸ್ಥಾನ ಮೈಸೂರು. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿರುವ ಪ್ರಮುಖ ಪ್ರತಿಮೆಗಳು ಹಾಗೂ ಅದರ ಉಗಮ ಸ್ಥಾನಗಳು ಯಾವೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.